ಕಾನೂನು ಅರಿವು ನೆರವು ಕಾರ್ಯಕ್ರಮ ರಾಮದುರ್ಗ ಪಟ್ಟಣದ ಶ್ರೀಮತಿ IS Yadwad ಪದವಿ ಕಾಲೇಜಿನಲ್ಲಿ ಕರ್ನಾಟಕ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಮತ್ತು ತಾಲೂಕು ಕಾನೂನು ಸೇವಾ ಪ್ರಾಧಿಕಾರ ಸಮಿತಿ ಹಾಗೂ ನ್ಯಾಯವಾದಿಗಳ ಸಂಘ ರಾಮದುರ್ಗ, National Human Rights BRMD Society ಮತ್ತು BLE charitable trust Ramdurg ಹಾಗೂ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಮಾನವ ಹಕ್ಕು ದಿನಾಚರಣೆ ಹಾಗೂ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಹಿರಿಯ ದಿವಾಣಿ ನ್ಯಾಯಾಧೀಶರಾದ BT Annapoorneshwari ಚಾಲನೆ ನೀಡಿದರು. ಬಾಲ್ಯ ವಿವಾಹ, ಮಹಿಳಾ ಆಸ್ತಿ ಹಕ್ಕು, ಜೀವನಾಂಶ ಮತ್ತು ಕೆಲಸದ ಸ್ಥಳದ ಮೇಲೆ ಮಹಿಳೆಯರ ಮೇಲೆ ನಡೆಯುವ ಲೈಂಗಿಕ ದೌರ್ಜನ್ಯ ತಡೆ ಕುರಿತು ಮತ್ತು ಮಾನವ ದಿನಾಚರಣೆಯ ಕಾನೂನು ಅರಿವು ನೆರವು ಕುರಿತು ಉಪನ್ಯಾಸ ನಡೆಯಿತು. ಈ ಸಂದರ್ಭದಲ್ಲಿ ಶ್ರೀಮತಿ ಸುಖಿತಾ ಹಲ್ಲಿ, ದಿವಾನಿ ನ್ಯಾಯಾಧೀಶರು, ಜೆಎಂಎಫ್ಸಿ ಸದಸ್ಯರು, ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ ರಾಮದುರ್ಗ, ಬಿಯು ಭೈರಕ್ದಾರ್ ವಕೀಲರು, ರಾಜ್ಯಾಧ್ಯಕ್ಷರು, National Human Rights, IR Pattanshetti CPI Ramdurg, Shrimati R Manjula ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು, ಡಾಕ್ಟರ್ MD Kaladgi Kamatagi ಪ್ರಿನ್ಸಿಪಾಲರು, ಶ್ರೀಮತಿ IS Yadwad ಪದವಿ ಕಾಲೇಜು, ವಿ ಸಿದ್ದಟಿಗೆಮಠ್ ನ್ಯಾಯವಾದಿಗಳು, ಶ್ರೀಮತಿ RG Amturu ನ್ಯಾಯವಾದಿಗಳು ರಾಮದುರ್ಗ, ಈರಣ್ಣ ಕಲ್ಯಾಣಿ ಉಪಸ್ಥಿತರಿದ್ದರು.